ಶ್ರದ್ಧಾ ಭಕ್ತಿಯಿಂದ ನಡೆದ ಗೌಸುಲ್ ವರ ಗಂಧೋತ್ಸವ. ಚಿಕ್ಕಬಳ್ಳಾಪುರ ನಗರದ ಶಾಂತಿನಗರದಲ್ಲಿರುವ ಪೈಜಾನೆ ಕುದುಸಿಯಾ ದರ್ಗಾದಲ್ಲಿ ಗೌಸುಲ್ ವರ ಗಂಧೋತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ದರ್ಗಾದ ಪ್ರಮುಖರಾದ ಫಿರ್ ಮಹಮ್ಮದ್ ಮೌಲಾ ಅಲಿ ಶಾ ಖಾದ್ರಿ ಅವರ ಮನೆಯಲ್ಲಿ ವಿವಿಧ ಕಡೆಗಳಿಂದ ಆಗಮಿಸಿದ್ದ ಧರ್ಮಗುರುಗಳ ಉಪಸ್ಥಿತಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿತು. ಆನಂತರ ವಿಶೇಷ ಪೂಜೆಯನ್ನು ಮುಗಿಸಿ ನಂತರ ಗಂಧ ಫೈಜಾನೆ ಕುದುಸಿಯಾ ದರ್ಗಾಗೆ ಆಗಮಿಸಿತು. ಅಲ್ಲೇ ಸಹಸ್ರಾರು ಭಕ್ತರು ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರದ್ಧಾ ಭಕ್ತಿಯಿಂದ ಮೆರೆದರು.
कुरान बाइस खैदा मर्दान दीन।
ಫಿರ್ ಮಹಮ್ಮದ್ ಮೌಲಾ ಅಲಿ ಶಾ ಖಾದ್ರಿ ಗಂಧೋತ್ಸವ ಕಾರ್ಯಕ್ರಮವನ್ನು ಶ್ರದ್ಧೆಯಿಂದ ನೆರವೇರಿಸಿಕೊಟ್ಟರೆ ನೆರೆದಿದ್ದ ಭಕ್ತಾದಿಗಳು ಅವರಿಂದ ಆಶೀರ್ವಾದ ಪಡೆದರು. ಇದೇ ವೇಳೆ ಗೌಸ್ ಪಾಕ್ ಜೆಂಡಾಗೆ ಭಕ್ತಾದಿಗಳು ಭಕ್ತಿ ಸಮರ್ಪಣೆ ಮಾಡಿದರು. ಜಾತಿ ಭೇದವಿಲ್ಲದೆ ಕ್ಷೇತ್ರದ ಜನರು ಗಂಧೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಆಗಮಿಸಿದ್ದವರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ತಡರಾತ್ರಿವರೆಗೂ ಪೂಜೆ ಪುರಸ್ಕಾರಗಳಲ್ಲಿ ಭಕ್ತಾದಿಗಳು ನಿರತರಾಗಿದ್ದು, ಒಟ್ಟಾರೆಯಾಗಿ ಗಂಧೋತ್ಸವ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಇನ್ನು ಶನಿವಾರ ಸಂಜೆ ಕೂಡ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ಸಾಮೂಹಿಕ ವಿವಾಹ, ಕವ್ವಾಲಿ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಫಿರ್ ಮಹಮ್ಮದ್ ಮೌಲಾ ಅಲಿ ಶಾ ಖಾದ್ರಿ ಮನವಿ ಮಾಡಿದ್ದಾರೆ.
ನಮಸ್ಕಾರ. ಇದು ನಮ್ಮ ಗುರುಗಳದು ಅಭಿಷೇಕ ಮಾಡ್ತಾ ಇರೋದು. ನಾವು ಫಸ್ಟು ಸೈಲಾನಿ ಬಾಬಾ ಸಮಾಧಿ ಹತ್ರ ಹೋಗಿದ್ವಿ. ಅಲ್ಲಿಂದ ಹೋಗಿ ಅವ್ರಿಗೆ ತೀರ್ಥ ಕೊಟ್ಬಿಟ್ಟು, ಅಲ್ಲಿಂದ ಅಭಿಷೇಕ ಮಾಡಿಬಿಟ್ಟು, ಪ್ರೇಯರ್ ಮಾಡಿ, ಅಲ್ಲಿಂದ ಮನೆಗೆ ಬಂದ್ವಿ. ಮನೆಯಲ್ಲಿ ಗಂಧ ಗಿಂಧ ಗಂಧ ಕಾರ್ಯ ಎಲ್ಲ ಮಾಡ್ಕೊಂಡು, ಅಲ್ಲಿ ಎಲ್ಲರಿಗೂ ಹೂವು ಭಜನೆ ಎಲ್ಲ ಮಾಡಿಬಿಟ್ಟು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಬಂದು ನಮ್ಮ ಗುರುಗಳದ್ದು ಹತ್ರ ನಿಂತ್ಕೊಂಡು ನಾವು ಪೂಜೆ ಎಲ್ಲ ಅರ್ಪಣೆ ಮಾಡಿ, ಪ್ರೇಯರ್ ಮಾಡಿ, ಎಲ್ಲರಿಗೂ ಎಲ್ಲ ಬಂದಿರೋರಿಗೆಲ್ಲ ನಾವು ಶುಭ ಶುಭನಾಕ್ಷ ಕೇಳಿಬಿಟ್ಟು, ಅಲ್ಲಿಂದ ನಾವು ಪೂಜೆ ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಇಲ್ಲೆಲ್ಲ ನಾವೆಲ್ಲ ಅಣ್ಣ ತಮ್ಮಂದಿರು ಕೂತಿದ್ದೀವಿ. ನಾವೆಲ್ಲ ಗುರುಗಳ ಗುರು ಇಚ್ಛಾ ತೊಗೊಂಡಿರೋದು. ಅವ್ರು ನಮ್ಮ ಗುರುಗಳ ಮಗ. ನಾವು ಅವ್ರಿಗೂ ಮಗನ ಹತ್ರ ಅವರೆಲ್ಲ ಶಿಷ್ಯರು ಎಲ್ಲರೂ.
ಆ ಜೆಂಡಾ ಗೌಸೆ ಪಾಕ್ದು ನಮ್ಮ ಗುರುಗಳ್ದು ಅದು ಜೆಂಡಾ ಎಲ್ಲ ಪ್ರೇಯರ್ ಮಾಡಿದ್ದೀವಿ. ಮಾಡಿ ಅರ್ಪಣೆ ಮಾಡಿ ಭಜನೆ ಮಾಡಿ ಎಲ್ಲ ಪೂಜೆ ಗೀಜೆ ಮಾಡಿ ಆರಾಧನೆ ಮಾಡಿ ಬಂದಿರೋದು. ನಮ್ಮ ಒಂದು ಗುರುದು ಪದ್ಧತಿ ಅದು. ನಮ್ಮ ನಾವು ಮುಸ್ಲಿಂ ನಿಮ್ಮ ಹಂಗೆ ಹೆಂಗೆ ಪೂಜೆ ಮಾಡ್ತಾರೆ ಅದರಲ್ಲಿ ನಾವು ಹಾಗೆ ಅದೇ ಥರ ನಾವು ನಮ್ಮ ಗುರುಗಳಿಗೆ ನಾವು ಅರ್ಪಣೆ ಮಾಡ್ತೀವಿ, ಪೂಜೆ ಮಾಡ್ತೀವಿ. ನಾವು ಸಾಂಬ್ರಾಣಿ ಕಡ್ಡಿನೂ ಹಚ್ತೀವಿ, ಸಾಂಬ್ರಾಣಿ ಹೊಗೆನೂ ಕೊಡ್ತೀವಿ, ಸ್ವೀಟು ಮಾಡ್ತೀವಿ, ಮಟನು ಮಾಡ್ತೀವಿ, ಬಿರಿಯಾನಿ ಮಾಡ್ತೀವಿ. ಹಾಂ, ಎಲ್ಲ ಐಟಮ್ ಮಾಡಿ ಎಲ್ಲರೂ ಬಂದವ್ರಿಗೆಲ್ಲ ಊಟ ಅರ್ಪಣೆ ಮಾಡಿ ರಾತ್ರಿ ರಾತ್ರಿ ಎಲ್ಲ ಭಜನೆ ಇರ್ತದೆ. ಇಲ್ಲಿ ಇಲ್ಲಿ ಕವಾಲಿ ಪ್ರೋಗ್ರಾಮ್ ಅಂತ ಸಮಾಖಾನಿ ಅಂತ ಮಾಡ್ತೀವಿ. ನಮ್ಮ ಗುರುಗಳ ಹೆಸರ ಮೇಲೆ ನಾವು ಬ ಭಜನೆ ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾವು ಪ್ರಯತ್ನ ಮಾಡೋದು. ಇದು ಹಿಂದೂ ಆಗಲಿ, ಮುಸ್ಲಿಮ್ ಆಗಲಿ, ಸಿಖ್ ಆಗಲಿ, ಇದು ಬೇವನ ಇಲ್ಲ. ನಮ್ಮ ದೇವಸ್ಥಾನದಲ್ಲಿ ಯಾರು ಬರ್ಬೋದು, ಯಾರಾದರೂ ಹೋಗ್ಬೋದು, ಏನೋ ಅದಕ್ಕೆ ಅಬ್ಜೆಕ್ಷನ್, ನೋ ಅಬ್ಜೆಕ್ಷನ್.
ತಮ್ಮ ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಿಯಾಜ್ ಹಾಶಮ್ ಅಂತ.
कुरान बाइस खैदा।